ಈಗ ನಿಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ನೀವು ಚೇಂಬರಲ್ಲೆಲ್ಲ ನೋಡ್ತಾ ಇರ್ತೀರ. ಸಮಸ್ಯೆಗಳು ಬಂದಾಗ ನಾವು ಚೇಂಬರಲ್ಲಿ ನೂರಾರು ಮೀಟಿಂಗ್ ಮಾಡಿದ್ದೀವಿ. ಸಮಸ್ಯೆಗಳು ಬಂದಾಗ ಯಾವುದೋ ಒಂದು ಸಮಸ್ಯೆ ಇಟ್ಕೊಂಡು ಮಾತಾಡ್ತಾ ಇರ್ತೀವಿ, ಈ ಸಮಸ್ಯೆ ಈ ಥರ ಹಿಂಗೆ ಇದು ಇದು ಅಂತ. ಬಟ್ ತಕ್ಕ ಮಟ್ಟಿಗೆ ಎಷ್ಟೋ ಒಂದು ಕಡೆ ನ್ಯಾಯ ಸಿಕ್ಕಿದೆ. ಆಮೇಲೆ ಎಲ್ಲೋ ಒಂದು ಕಡೆ ನಮಗೆ ನಾವು ಅನ್ಕೊಂಡಂಥ ಸಾಧನೆ ಮಾಡೋಕ್ಕಾಗದಿರೋ ಎಷ್ಟೋ ಇದಾವೆ. ಸಾಧನೆ ಮಾಡೋಕ್ಕಾಗ್ದಿದ್ದಾಗ ನಾವು ಸರ್ಕಾರದ ಮೊರೆಗೆ ಹೋಗಿದ್ದೀವಿ. ಸರ್ಕಾರದವರು ಅಷ್ಟೇ, ಪಾಪ ಅವ್ರ ಕೈಯಲ್ಲಿ ಏನಾಗುತ್ತೋ ಅದು ಮಾಡಿಕೊಟ್ಟಿದ್ದಾರೆ ನಮಗೆ. ಇವೆಲ್ಲ ಈ ಥರ ಭವನ ಆಗ್ಬೋದು, ಇವೆಲ್ಲ ಮಾಡೋದಕ್ಕೆ ಸರ್ಕಾರ ನಮ್ಮ, ನಾವು ನಿಜವಾಗ್ಲೂ ಹೇಳ್ತೀನಿ ಪುಣ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬೇರೆ ರಾಜ್ಯಗಳನ್ನ ಕಂಪೇರ್ ಮಾಡಿದಾಗ ನಮ್ಮ ರಾಜ್ಯ ಸರ್ಕಾರ ಚಿತ್ರರಂಗಕ್ಕೆ ಮಾಡಿದಷ್ಟು ಬೇರೆ ರಾಜ್ಯದಲ್ಲಿ ಯಾರು ಏನು ಮಾಡಿಲ್ಲ ಅನ್ನೋದನ್ನು ನಾನು ಎಲ್ಲಿ ಬೇಕಾದ್ರೂ ಹೇಳ್ತೀನಿ. ಸೊ ಸರ್ಕಾರ ತಕ್ಕ ಮಟ್ಟಿಗೆ ನಾವು ಕೇಳಿದಾಗ ಎಷ್ಟೆಷ್ಟು ಏನೇನು ಸ್ಪಂದಿಸ್ಬೇಕೋ ಸ್ಪಂದಿಸಿದಾರೆ. ಕೆಲವು ವಿಷಯಗಳನ್ನ ಸ್ಪಂದಿಸಕ್ಕಾಗದಿರೋದು, ನಮ್ಗೆ ಕೊರತೆ ಇರೋದನ್ನ, ಕುಂದು ಕೊರತೆಗಳನ್ನ ತುಂಬಿಸ್ಕೊಳ್ಳೋದಕ್ಕೆ ಯಾರ ಹತ್ರ ಹೋಗ್ಬೇಕು? ನಾವು ದೇವ್ರ ಮೊರೆನೇ ಹೋಗ್ಬೇಕು. ಕಡೆಯ ಒಂದು ಆಪ್ಷನ್ ಅಂತೀವಿ, ಇಲ್ಲಾಂದ್ರೆ ಕರೆ ಕಡೆಯಲ್ಲಿ ಕೊನೆಗೆ ನಮಗೆ ಯಾರು ಇಲ್ಲ ಅಂದಾಗ ನಮ್ಮ ದೇವರೇ ಗತಿ ಅಂತೀವಲ್ಲ, ಅದನ್ನ ನಾವು ಈ ನಾನು ತುಂಬ ಮುಖ್ಯವಾಗಿ ದೊಡ್ಡಣ್ಣ ನಾವು ಇಬ್ರು ಕುಂತ್ಕೊಂಡು ಮಾತಾಡುವಾಗ ಏನು ಮಾಡೋಕ್ಕಾಗಲ್ಲ ಈ ಥರದ್ದು ಒಂದು ಒಂದು ಒಳ್ಳೆ, ಯಾಕೆಂದ್ರೆ ನಾನು ತುಂಬಾನೇ ಈ ವರ್ಷದಲ್ಲಿ ಎರಡು ಚಿತ್ರಗಳನ್ನ ನಿರ್ಮಾಣ ಮಾಡಿ ಬಿಡುಗಡೆ ಮಾಡಿ ಏನು ಕಷ್ಟ ಅನುಭವಿಸ್ತಾ ಇದ್ದೀನಿ ಚಿತ್ರರಂಗ ಅನ್ನೋದು ನಮ್ಗೆ ಚೆನ್ನಾಗಿ ಗೊತ್ತು. ಅಟ್ಲೀಸ್ಟ್ ಎಲ್ಲೋ ಒಂದು ಚಿಕ್ಕ ಚಿಕ್ಕ ಪಿಕ್ಚರ್ಗಳಿಗೆ ಪಿಕ್ಚರ್ ರಿಲೀಸ್ ಆಗಿ ಅದರ ರಿಪೋರ್ಟ್ ನೋಡಿಕೊಂಡು ವ್ಯಾಪಾರ ಆಗ್ತಾ ಇತ್ತು. ನಮ್ಗಿರೋದು ಎರಡೇ ಸೋರ್ಸ್. ಒಂದು ಚಿತ್ರ ನಿರ್ಮಾಣ ಮಾಡೋ ಒಬ್ಬ ನಿರ್ಮಾಪಕನಿಗೆ ಎರಡು ಕಡೆಯಿಂದ ದುಡ್ಡು ಬರುತ್ತೆ. ಒಂದು ಓ ಟಿ ಟಿ ಪ್ಲಾಟ್ಫಾರ್ಮಿಂದ, ಇನ್ನೊಂದು ಬಾಕ್ಸ್ ಆಫೀಸಿಂದ. ಓ ಟಿ ಟಿ ಅನ್ನೋದು ಇವತ್ತು ಟೋಟಲಿ ಕನ್ನಡ ಚಿತ್ರಗಳನ್ನು ತಗೊಳ್ಳೋದು ತುಂಬ ನಿಲ್ಲಿಸೇ ಬಿಟ್ಟಿದ್ದಾರೆ. ಎಲ್ಲೋ ಒಂದು ಕಡೆ ದೊಡ್ಡ ದೊಡ್ಡ ಸಿನಿಮಾಗಳು ತಗೋತಾ ಇದ್ರು, ಈಗ ದೊಡ್ಡ ದೊಡ್ಡ ಸಿನಿಮಾಗಳನ್ನು ತಗೋತಾ ಇಲ್ಲ. ಈಗ ಜೊತೆಯಲ್ಲಿ ಚಿತ್ರ ನಿರ್ಮಾಣ ಮಾಡಿದಂಥದ್ದನ್ನ ನಾವು ಡಿಪೆಂಡ್ ಆಗ್ಬೇಕಾಗಿರೋದು ಬಾಕ್ಸ್ ಆಫೀಸ್. ಎಲ್ಲ ಇಡೀ ರಾಜ್ಯದ ಚಿತ್ರಮಂದಿರಗಳು ಬಿಡುಗಡೆ ಆದಾಗ, ಬಿಡುಗಡೆ ಆಗ್ತಾ ಇದ್ದಾಗ ಕೆಲವು ಅದು ಪ್ರೇಕ್ಷಕರು ಬಿಟ್ಟಿದ್ದು, ಚೆನ್ನಾಗಿದ್ರೆ ನೋಡ್ತಾರೆ, ಚೆನ್ನಾಗಿಲ್ಲ ಅಂದ್ರೆ ನೋಡಲ್ಲ ಅನ್ನೋದು. ಅದನ್ನ ನಾವು ಅದನ್ನ ನಾವು ಹೋಗಿಲ್ಲ ಚಿತ್ರ ಯಾಕೆ ಹೋಗಿಲ್ಲ ಅನ್ನೋದ್ರ ಬಗ್ಗೆ ವಿಮರ್ಶೆ ಮಾಡಕ್ ನಾನು ಇಷ್ಟಪಡಲ್ಲ. ಸೊ ಬಾಕ್ಸ್ ಆಫೀಸಲ್ಲಿ ಎಷ್ಟು ಕಲೆಕ್ಷನ್ ಆಗ್ತಾ ಇದೆ ಅನ್ನೋದನ್ನು ನಿಮಗೆ ಗೊತ್ತು. ಇವತ್ತು ಇಡೀ ಬೇರೆ ರಾಜ್ಯಗಳ ಬೇರೆ ಚಿತ್ರಗಳ ಬೇರೆ ಭಾಷೆ ಚಿತ್ರಗಳು ನಮ್ಮ ರಾಜ್ಯದಲ್ಲಿ ಹಲವಾರು ಚಿತ್ರಮಂದಿರಗಳಲ್ಲಿ ನಮಗೆ ಚಿತ್ರಮಂದಿರ ಸಿಗದಿರೋ ಅಷ್ಟು ತೊಂದರೆ ಆಗ್ತಾ ಇದೆ. ದೊಡ್ಡ ದೊಡ್ಡ ಚಿತ್ರಗಳಿಗೆ, ನಾನು ದೊಡ್ಡ ದೊಡ್ಡ ಚಿತ್ರಗಳಿಗೆ ಹೇಳ್ತಾ, ದೊಡ್ಡ ದೊಡ್ಡ ನಮ್ಮ ಹೀರೋಗಳ ಚಿತ್ರಗಳಿಗೆ ಹೇಳ್ತಾ ಇದ್ದೀನಿ ನಾನು. ಆದರೂ ಅದೆಲ್ಲ ಕಷ್ಟಪಟ್ಟು ಬಿಡುಗಡೆ ಮಾಡಿದ್ಮೇಲೆ ನಮ್ಗೇನು ಬರುತ್ತೆ ಅನ್ನೋದು ತುಂಬ ಮುಖ್ಯ ಆಗ್ತದೆ. ವ್ಯಾಪಾರನೂ ತುಂಬ ಮುಖ್ಯ ಅಲ್ವಾ, ವ್ಯವಹಾರ ತುಂಬ ಮುಖ್ಯ. ಸೊ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾವು ಚಿತ್ರರಂಗದಲ್ಲಿ ಒಬ್ಬ ಒಂದು ಎಂಟು ಜನ, ನಾವು ಎಷ್ಟು ಜನ ಇದೀವೋ ಸೀನಿಯರ್ ನಿರ್ಮಾಪಕರು ಅಂತೀವಿಲ್ಲ, ಒಂದು ಇಪ್ಪತ್ತು ಮೂವತ್ತು ವರ್ಷದ ಚಿತ್ರಗಳು ಮಾಡ್ಕೊಂಡ್ಬರ್ತಂಥ ನಿರ್ಮಾಪಕರು ಎಷ್ಟು ಜನ ಇದ್ದೀವಿ ಅನ್ನೋದು ನಿಮಗೆಲ್ಲ ಗೊತ್ತಿರೋ ವಿಷಯ. ಆದರೆ ಇವತ್ತು ಕಾರ್ಮಿಕರು ಸಾವಿರಾರು ಜನ ಚಿತ್ರರಂಗದ ಮೇಲೆ ಡಿಪೆಂಡ್ ಆಗಿದ್ದಾರೆ. ದಿನನಿತ್ಯದ ಅವರ ಊಟ ತಿಂಡಿ ಚಿತ್ರರಂಗದಲ್ಲಿ ಕೆಲಸ ಮಾಡಿದ್ರೇ ಅವರಿಗೆ ದಿನನಿತ್ಯದ ಊಟ ತಿಂಡಿ ಆಗಬೇಕು, ಇಲ್ಲಾಂದ್ರೆ ತುಂಬಾ ಕಷ್ಟ ಇದೆ. ಅಷ್ಟು ಚಿತ್ರಗಳು ಅಷ್ಟು ಜನಕ್ಕೆ ಊಟ ತಿಂಡಿ ಕೊಡ್ಬೇಕಂದ್ರೆ ಚಿತ್ರ ನಿರ್ಮಾಣ ಆಗ್ಬೇಕು. ಚಿತ್ರ ನಿರ್ಮಾಣ ಆಗ್ಬೇಕು ಅಂದಾಗ ಏನಾಗುತ್ತೆ, ನಾವಿದೀವಲ್ಲ, ನಾವು ನಾಲ್ಕೈದು ಜನ ಎಂಟು ಜನ ಇದೀವಲ್ಲ, ನಾವು ನಿರ್ಮಾಪಕರು ಎರಡು ವರ್ಷಕ್ಕೊಂದು ಸಿನಿಮಾನೋ, ಒಂದು ವರ್ಷಕ್ಕೊಂದು ಸಿನಿಮಾನೋ, ಮೂರು ವರ್ಷಕ್ಕೊಂದು ಸಿನಿಮಾನೋ ಮಾಡ್ತಾ ಇದೀವಿ. ಆದ್ರೆ ಇಡೀ ದಿನ ಊಟ ಮಾಡ್ತಾ ಇರೋದು ಈ ಇನ್ನೂರೈವತ್ತು ಮುನ್ನೂರು ಜನ ಯಾವ ಹೊಸ ನಿರ್ಮಾಪಕರು ಬಂದಿದ್ದಾರೆ, ಆ ಹೊಸ ನಿರ್ಮಾಪಕರೇ ಇವತ್ತು ಚಿತ್ರರಂಗಕ್ಕೆ ಊಟ ಕೊಡ್ತಾ ಇರೋದು. ನಾವು ನಾಲ್ಕೈದು ಜನ ಏನಿದ್ದೀವಿ, ನಾವೆಲ್ಲ ವರ್ಷದಲ್ಲಿ ನಾಲ್ಕೈದು ಹಬ್ಬ ಇರುತ್ತೆ. ಆ ನಾಲ್ಕೈದು ಹಬ್ಬದ ದಿನ ನಾವು ಇದ್ದಂಗೆ, ಹಬ್ಬದ ಊಟ ಇದ್ದಂಗೆ ನಾವು, ಅದೇ ದಿನ ಊಟ ಅವ್ರು ಕೊಡ್ತಾ ಇರೋದು. ಅವ್ರನ್ನ ಉಳಿಸ್ಕೊಳ್ಳೋದು ಹೆಂಗೆ ಅನ್ನೋದನ್ನ ನಾನು ಯಾ ತುಂಬಾ ಒತ್ತಾಯ ಮಾಡ್ತಾ ಇರ್ತೀನಿ ಚೇಂಬರಲ್ಲಿ. ಅವ್ರನ್ನ ಉಳಿಸ್ಕೋಬೇಕು ನಾವು. ಸಿ ಅವರೆಲ್ಲ ಯಾವ ಬ್ಯಾಕ್ ಡ್ರಾಪ್ ಅಲ್ಲಿ ಬಂದಿರ್ತಾರೆ, ಒಂದು ರಿಯಲ್ ಎಸ್ಟೇಟ್ ಇಲ್ಲ ಅಂದ್ರೆ ರಾಜಕಾರಣದಿಂದ ಯಾವ್ದೋ ಒಂದೊಂದು ಯಾವ್ದೋ ಒಂದೊಂದು ಫೀಲ್ಡ್ ಇಂದ ಬಂದು ಚಿತ್ರ ಮಾಡ್ತಾ ಇರ್ತಾರೆ, ಒಂದು ಪ್ಯಾಷನ್ ಇಟ್ಕೊಂಡು. ಅವ್ರನ್ನ ಆಚೆ ಹೋಗಿ ಬಿಡ್ಬಾರ್ದು ನಾವು. ಅವ್ರು ಇನ್ನೊಂದು ಚಿತ್ರ ಮಾಡಬೇಕು, ಅವರಿಂದ ಇನ್ನಿಬ್ರು ಬಂದು ಚಿತ್ರ ಮಾಡಬೇಕು. ಇದನ್ನ ಅಮ್ಮ ಹೇಳ್ತಾ ಇದ್ರು ಅವಾಗ, ಪಾರ್ವತಮ್ಮ ರಾಜ್ಕುಮಾರ್ ಅವರು. ಒಂದು ಚಿತ್ರದ ರೆಮ್ಯುನರೇಷನ್ನ ಅಣ್ಣವ್ರು ಕೇಳೋರಂತೆ, ಎಷ್ಟು ತಗೋಬೇಕು ನಾನು, ಎಷ್ಟು ಕೊಡ್ತಾರೆ ನಮಗೆ ಅಂತ. ಅವರು ಏನೋ ಒಂದು ಇಷ್ಟು ತಗೋತಾ ಇದೀವಿ ಅಂದ್ರೆ, ಬೇಡ ಅಷ್ಟು ತಗೋಬೇಡಿ, ಒಂದು ಮೂವತ್ತು ನಲ್ವತ್ತು ಪರ್ಸೆಂಟ್ ಕಮ್ಮಿ ತಗೊಳ್ಳಿ. ಯಾಕೆಂದ್ರೆ ನಿರ್ಮಾಪಕರು ನಿರ್ಮಾಪಕರು ಉಳಿದ್ರೆ, ನಿರ್ಮಾಪಕರಿಗೆ ಲಾಭ ಆದ್ರೆ ಅವ್ನು ಇನ್ನೊಂದು ಚಿತ್ರ ಮಾಡ್ತಾನೆ. ಇಪ್ಪತ್ತ್ ಮೂವತ್ತು ನಲವತ್ತು ಐವತ್ತು ಅರವತ್ತು ಜಾಸ್ತಿ ಆಗ್ಬೇಕು ಚಿತ್ರ ನಿರ್ಮಾಣಗಳು. ನಾವು ಅದನ್ನ ಪಾಲಿಸಿದ್ರೆ ಆತ ನಾ ಲಾಭ ಮಾಡ್ದ ಅನ್ಕೊಳ್ಳಿ, ಅವನು ಚಿತ್ರ ಮಾಡ್ತಾನೆ, ಅವನು ಒಂದ್ ನಾಲ್ಕು ಜನ ಕರ್ಕೊಂಡ್ಬರ್ತಾನೆ. ಇವನ್ ನೋಡಿ ಇನ್ನೊಂದ್ ನಾಲ್ಕು ಜನ ಬಂದು ವ್ಯಾಪಾರ ವ್ಯವಹಾರಕ್ಕೆ ಬರ್ತಾರೆ, ಚಿತ್ರ ನಿರ್ಮಾಣಕ್ಕೆ ಬೇಜಾನ್ ಜನ ಬರ್ತಾರೆ. ಆ ಥರದ ಒಂದು ಕನಸು ಕಟ್ಬೇಕು ನಾವು ಅಂತೇಳಿ ಮಾಡಿದಾಗ ಅದೇ ಥರನೇ ಇದು ಅಮ್ಮ ಹೇಳಿದ ಮಾತು ನನಗೆ, ಅದೇ ಥರನೇ ವಿಷ್ಣು ಸರ್ ಆಗ್ಬೋದು, ಅಂಬರೀಷ್ ಸರ್ ಆಗ್ಬೋದು, ಶಂಕರ್ ನಾಗ್ ಆಗ್ಬೋದು, ಮಿಕ್ಕ ಸಂದರ್ಭದಲ್ಲಿ ಪ್ರಭಾಕರ್ ಎಲ್ಲಾರು ಅದನ್ನ ಪಾಲಿಸ್ಕೊಂಡ್ಬಂದ್ರು. ಚಿತ್ರರಂಗನ ಬೆಳೆಸ್ಬೇಕು, ಉಳಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಪಾಲಿಸ್ಕೊಂಡ್ಬಂದ್ರು. ಅದು ಈ ಮಟ್ಟಕ್ಕೆ ಬಂದು ನಿಂತಿದೆ ಇವತ್ತು. ಇವತ್ತು ನಮ್ಮಲ್ಲಿ ದುರಾದೃಷ್ಟಕ್ಕೆ ಇರೋದೇ ನಾಲ್ಕೈದು ಜನ ಹೀರೋಗಳು. ಅಂದ್ರೆ ಒಂದು ದೊಡ್ಡ ಮಟ್ಟಕ್ಕೆ ಇವಾಗ ನೀವೇ ಹೇಳ್ತಿರಲ್ಲ, ಯಾರು ಇವಾಗ ಒಂದ್ ನೂರು ಜನ ಆರ್ಟಿಸ್ಟ್ ಬಂದ್ರೆ ನೂರು ಜನ ಅಲ್ಲಿ ಯಾರು ಸ್ಟಾರ್ ಬರ್ತಾರೋ ಅವ್ರ ಹತ್ರ ನೋಡೋಗ್ತಿರಲ್ಲ. ಹಂಗೆ ನಾನು ಹೇಳೋದು, ತಪ್ಪು ತಿಳ್ಕೊಬೇಡಿ ಹೇಳ್ತಾ ಇದ್ದೀನಿ ಅಂತ. ಇದೇ ತರನೇ ಜನಗಳ ಮನಸ್ಸನ್ನು ಸೊ ಜನಗಳ ಮನಸ್ಸೇನಿದೆ, ಒಂದು ದೊಡ್ಡ ಸಿನಿಮಾ ಬರಬೇಕು, ಅದು ನೋಡಬೇಕು ಅಂತ ಆಸೆ ಪಡ್ತಾರೆ, ತಪ್ಪಲ್ಲ ಅದು. ಸೊ ಆ ಥರ ಚಿತ್ರಗಳು ಬರ್ತಾ ಇರೋದು ಕಮ್ಮಿ ಇರೋದು. ಸೊ ಅದು ಜಾಸ್ತಿ ಆಗಬೇಕು. ವ್ಯಾಪಾರ ವ್ಯವಹಾರದಲ್ಲಿ ಖಂಡಿತವಾಗ್ಲೂ ಚಿತ್ರರಂಗ ಮುಂಚೆ ಕನ್ನಡ ಚಿತ್ರರಂಗ ಯಾವ ರೀತಿ ತೊಡಗಿಸ್ಕೊಂಡಿತ್ತೋ ಅದೇ ಥರ ವ್ಯಾಪಾರ ವ್ಯವಹಾರಗಳಲ್ಲಿ ದೊಡ್ಡ ಮಟ್ಟಕ್ಕೆ ವ್ಯಾಪಾರ ವ್ಯವಹಾರ ಆಗಬೇಕು ಅನ್ನೋದೇ ನಮ್ಮ ಆಸೆ. ಅದು ನನ್ನ ಈಗ ಎಲ್ಲೋ ಹತ್ತು ವರ್ಷಕ್ಕೆ ಮುಂಚೆ, ಐದು ವರ್ಷಕ್ಕೆ ಮುಂಚೆ ವ್ಯಾಪಾರ ವ್ಯವಹಾರ ಮಾಡಿರ್ತಾರೆ, ಚಿತ್ರ ಮಾಡಿರ್ತಾರೆ, ಅವರಿಗೆ ಅನುಭವ ಇರೋದಿಲ್ಲ. ನಾನು ಈಗ ಈಗ ತಾನೇ ಈ ವರ್ಷದಲ್ಲೇ ಎರಡು ಚಿತ್ರ ಮಾಡಿದ್ದೀನಿ. ಸೊ ಎಲ್ಲ ಒಳ್ಳೇದು ಕೆಟ್ಟದೆಲ್ಲ ನಂಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ನಾನು ನಿಮ್ಮ ಮುಖಾಂತರ ಚಿತ್ರರಂಗಕ್ಕೆ ಮತ್ತು ಪ್ರೇಕ್ಷಕರಿಗೆ, ನಮ್ಮ ನಿರ್ಮಾಪಕರಿಗೆ ಎಲ್ಲರಿಗೂ ನಾನು ಅದನ್ನ ಹೇಳ್ತಾ ಇದ್ದೀನಿ. ದಯವಿಟ್ಟು ತುಂಬ ಕಷ್ಟಪಟ್ಟು ದುಡ್ಡನ್ನು ತಂದು ಸುರಿತಾ ಇದ್ದೀರಾ, ಅದು ಒಂದ್ಸರಿಗೆ ಹತ್ತು ಸರಿ ಯೋಚನೆ ಮಾಡಿ ನಿರ್ಮಾಣ ಮಾಡಬೇಕು. ಪ್ಲಾನಿಂಗ್ ಇಲ್ಲದೆ ಮಾಡಕ್ಕೆ ಹೋಗ್ಬೇಡಿ, ಪ್ಲಾನಿಂಗ್ ಇಲ್ಲದೆ ಮಾಡಕ್ಕೆ ಹೋಗ್ಬೇಡಿ. ಇವೆಲ್ಲ ಯೋಚನೆ ಮಾಡಿ ಒಳ್ಳೊಳ್ಳೆ ಚಿತ್ರಗಳು ನಿರ್ಮಾಣ ಮಾಡೋದಕ್ಕೆ ನಾವೆಲ್ಲರೂ ಮುಂದಾಗೋಣ ಅನ್ನೋದಕ್ಕೆ ಇವತ್ತು ಈ ಪೂಜೆ ಮುಖಾಂತರ ಎಲ್ಲರಿಗೂ ಒಳ್ಳೇದಾಗಲಿ, ಬಂದು ಪ್ರಾರ್ಥನೆ ಮಾಡ್ಕೊಳ್ಳಿ, ಪೂಜೆ ಮಾಡ್ಕೊಳ್ಳಿ, ಆಶೀರ್ವಾದ ಪಡ್ಕೊಂಡು ಹೋಗಿ ಅಂತ ನಾವು ಈ ಪೂಜೆನ ಮಾಡ್ತೀವಿ.
ಸರ್, ಜನತೆಗೆ ಏನಾದ್ರು.